ಜಪಾನಿನ ಗ್ರೀನ್ ಟೀ ಜಪಾನಿನ ಜನರು ಇತರ ಜನರಿಗಿಂತ ಹೆಚ್ಚು ಕಾಲ ಬದುಕಲು ಕಾರಣವಾಗಿದೆ ಮತ್ತು ಇದನ್ನು ಮಚ್ಚಾ ಗ್ರೀನ್ ಟೀ ಎಂದು ಕರೆಯಲಾಗುತ್ತದೆ. ಮಚ್ಚಾವನ್ನು ಸಂಪೂರ್ಣ ಹಸಿರು ಎಲೆಯ ಚಹಾ ಪುಡಿಯಿಂದ ತಯಾರಿಸಲಾಗುತ್ತದೆ. ಇದನ್ನು ಸಾಮಾನ್ಯ ಹಸಿರು ಚಹಾಕ್ಕಿಂತ ವಿಭಿನ್ನ ಪ್ರಕ್ರಿಯೆಯೊಂದಿಗೆ ಬೆಳೆಯಲಾಗುತ್ತದೆ. ಮಚ್ಚಾ ಕೆಫೀನ್ ಮತ್ತು ಎಲ್-ಥೈನೈನ್ ಮಿಶ್ರಣವಾಗಿದ್ದು, ಇದು ಮಾನಸಿಕ ಸ್ಪಷ್ಟತೆ ಮತ್ತು ಶಾಂತತೆಯ ಉತ್ತಮ ಸಮತೋಲನವನ್ನು ನೀಡುತ್ತದೆ. ಇದು ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಎಪಿಗ್ಯಾಲೋ ಕ್ಯಾಟೆಚಿನ್ ಗ್ಯಾಲೇಟ್ನಂತಹ ಇತರ ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಇಜಿಸಿಜಿ ವಯಸ್ಸಾದ ಚಿಹ್ನೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಉತ್ತಮ ಹೃದಯದ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಇದು ಹೆಚ್ಚಿನ ಮಟ್ಟದ ಕ್ಲೋರೊಫಿಲ್ ಅನ್ನು ಹೊಂದಿರುವುದರಿಂದ ನಿಮ್ಮ ದೇಹ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನು ಶುದ್ಧೀಕರಿಸುವಲ್ಲಿ ಸಹಾಯ ಮಾಡುತ್ತದೆ. ನಿಯಮಿತವಾದ ಹಸಿರು ಚಹಾವನ್ನು ನೀರಿನಿಂದ ಮಾತ್ರ ತಯಾರಿಸಲಾಗುತ್ತದೆ, ಆದರೆ ಮಚ್ಚಾ ಗ್ರೀನ್ ಟೀಯನ್ನು ನೀರು ಮತ್ತು ವಿವಿಧ ರೀತಿಯ ಹಾಲಿನೊಂದಿಗೆ ತಯಾರಿಸಬಹುದು. ಮಚ್ಚಾ ಗ್ರೀನ್ ಟೀ ಮತ್ತು ನಿಯಮಿತ ಗ್ರೀನ್ ಟೀ ಎರಡು ನಿಮ್ಮ ಆರೋಗ್ಯಕ್ಕೆ ಉತ್ತಮ. ಆದ್ದರಿಂದ ನಿಮಗೆ ಬೇಕಾದುದನ್ನು ಆಯ್ಕೆ ಮಾಡಿಕೊಳ್ಳಬಹುದು.